ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ನಾನು ಇವತ್ತು ಇಲ್ಲಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಈ ಬ್ಯಾಕ್ ಗ್ರೌಂಡ್ ವ್ಯೂ ಇರಲಿ ಅಂತ ಎಲ್ಲ ಕ್ರಿಕೆಟ್ ಆಡ್ತವ್ರೆಲ್ಲ ನೋಡಿ. ಇವತ್ತೆಲ್ಲ ಅವ್ರಿಗೆ ರಜೆ ಏನೋ ಇರಬೇಕು ಅಂದ್ಕೊಂಡಿದ್ದೀನಿ. ಸೊ ಆವಾಗಲೇ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಸೊ ಇವಾಗ ಆಫೀಸ್ಗೆ ಹೋಗಬೇಕು, ನೋಡೋಣ ಬನ್ನಿ. ಹೋಗಿ ಬರೋಣ. ಹಿಂಗೆ ಇವತ್ತು ಹೊರಗಡೆ ಹೆಂಗೆ ಇದೆಯಪ್ಪ, ನೇಚರ್ ಎಲ್ಲ ಸಖತ್ತಾಗೈತೆ. ಇಲ್ಲಿ ಗಾಳಿ ಸಖತ್ತಾಗಿ ಬರುತ್ತೆ, ಪಕ್ಷಿ ವಾ. ಸೊ ಔಟ್ಫಿಟ್ ಹೆಂಗಿದೆ ಕಾಣಿಸ್ತಿದ್ಯಾ ಇಲ್ಲಿಂದ ನೋಡಿ. ಸೊ ಬನ್ನಿ ಇವಾಗ ಡೈರೆಕ್ಟ್ ಆಫೀಸ್ಗೆ ಹೋಗೋಣ. ಸೊ ಗೈಸ್, ಇವಾಗ ನನ್ನ ಫೋನ್ ಇಲ್ಲೇ ಚಾರ್ಜ್ ಇಟ್ಟು ಹೋಗ್ತೀನಿ. ಸೊ ಲಂಚ್ ಬ್ರೇಕ್ ಬಿಡ್ತಾರಲ್ಲ, ಸೊ ಆವಾಗ ತೊಗೊಂಡು ಹೋಗ್ತೀನಿ, ಓಕೆನಾ? ಲಂಚ್ ಬ್ರೇಕ್ ಬಿಟ್ಟಿದ್ರು, ಸೊ ಚಾರ್ಜ್ ಆಗಿಲ್ಲ ಗುರು, ಏನು ಮಾಡೋದು. ಸೊ 28% ಆಗಿದೆ. ಸೊ ಬನ್ನಿ ಇವಾಗ ಹೋಗೋಣ. ಸೊ ಇವಾಗ ಊಟ ಮಾಡಿ ಹಂಗೆ ಆಫೀಸ್ ಹೋಗ್ತಾ ಇದ್ದೀವಿ. ಫುಲ್ ಬಿಸಿಲಿದೆ ಆಯಿತಾ. ಸೊ ನಾನು ಸಂಜೆ 9 ಅಲ್ಲ 8 ಗಂಟೆ ಆಗುತ್ತೆ, 8 ಗಂಟೆಗೆ ಬಂದು ಸಿಗ್ತೀನಿ. ಇವಾಗ ಡೈರೆಕ್ಟ್ ಹೋದರೆ ಫೋನ್ ಇಟ್ಟು ಹೋಗ್ಬಿಡ್ತೀವಿ. ಸೊ 9 ಗಂಟೆಗೆ ಏನೇನು ಡೈರೆಕ್ಟ್ ಮೀಟು ನೋಡೋಣ ಬನ್ನಿ. ಅಲ್ಲಿ ಏನಾದರೂ ವ್ಲಾಗ್ ಮಾಡ್ಬೋದಾ, ಇಲ್ಲ ಅಂದರೆ ಡೈರೆಕ್ಟ್ 8 ಗಂಟೆಗೆ. ಸೊ ಇವಾಗ ಡ್ಯೂಟಿ ಎಲ್ಲ ಮುಗೀತು. ಸೊ ಇವಾಗ 9 ಗಂಟೆ ಆಗಿದೆ. ನಾನು ಎಷ್ಟು ಮಧ್ಯಾಹ್ನ 12:30 ಇಲ್ಲ ಇಲ್ಲ 1 ಗಂಟೆಗೇನೋ ವೀಡಿಯೋ ಮಾಡಿದ್ದೆ. ಸೊ ನೈಟ್ ಬಂದು ಸಿಗ್ತೀನಿ ಅಂತ. ಸೊ ಇವಾಗ 9 ಗಂಟೆ ಆಗಿದೆ. ಸೊ ಬರ್ತಾನೆ ಕಡೆ ಊಟ ಮಾಡ್ಕೊಂಡೇ ಬಂದಿದ್ದೀವಿ. ಇವಾಗ ನಾವೇನಂದರೆ ಏನೋ ಒಂದು ಶಾಪಿಂಗ್ ಹೋಗ್ಬೇಕು ಅಂತಿದ್ದಾರೆ. ಅಂದರೆ ನಾನು ಮಾಡ್ತಾ ಇಲ್ಲ, ಸೊ ಫ್ರೆಂಡ್ಸು ಶಾಪಿಂಗ್ ಮಾಡ್ತಾರೆ. ಸೊ ಅದಕ್ಕೆ ಹೋಗೋಣ. ಸೊ ಹಂಗೆ ಅಲ್ಲಿ ಸ್ವಲ್ಪ ವ್ಲಾಗ್ ಮಾಡೋಣ. ಗಾಳಿ ಗಾಳಿ ಗಾಳಿ. ಓಕೆ ಬನ್ನಿ. ಇವಾಗ ಫೋನ್ ಚಾರ್ಜ್ ಇಲ್ಲ ಗೊತ್ತಲ್ಲ ನಿಮಗೆ. ಸೊ ಚಾರ್ಜ್ ಇಟ್ಟರೆ ಸ್ವಲ್ಪ ವ್ಲಾಗ್ ಮಾಡ್ಬೋದು. ಸೊ ಸ್ವಲ್ಪ ಚಾರ್ಜ್ ಇಟ್ಟು ಹಂಗೆ ಹೋಗೋಣ ಬನ್ನಿ. ತಗೊಂಡಿರೋದು ಒಂದು ಉದ್ದಿನ ವಡೆ, ಅದಕ್ಕೆ ಒಂದು ಇಷ್ಟು ಸಾಂಬಾರು ಕೊಟ್ಟಿದ್ದಾರೆ. ಅದು ಉದ್ದಿನ ವಡೆ ಹೆಂಗೈತೆ, ತಿನ್ನೋ ಥರ ಇದೆಯಾ? 15 ರೂಪಾಯಿ ಕೊಟ್ಟು ಏಳು ದೋಸೆ ತಿಂತಾ ಇದ್ದಾಳೆ, ಒನ್ಲಿ ದೋಸೆ. ನಮ್ಮ ಲಕ್ಷ್ಮಪ್ಪ ಅಲ್ಲೊಂದು ಆರ್ತಾನಂತೆ, ನೋಡೋಣ ಬಿಡಿ. ಅಲ್ಲಿಂದ ಈ ಗುಂಡಿಗೆ ಬೀಳ್ತಾನ, ಇಲ್ಲಿಂದ ಇಲ್ಲಿಗೆ ಬರ್ತಾನ ನೋಡೋಣ.
ఇవ్వను నేను,
ಬಾ ಬಾ, ಆರು ಆರು
ఇవ్వను, అయితే ఇవ్వను,
ಆಗಲ್ಲ ಇಲ್ಲ.
నేను ఇవ్వను 100 రూపాయలు.
ಏ ಇಲ್ಲ ಇಲ್ಲ, ಇದ್ರ ಮೇಲೆ ಬಂದಿದೆ. No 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 no, ಒಂದು ರೀಟ್ರೈ ಇಲ್ಲ.
నేను ఇచ్చిదేలే నీకు డబ్బులు. ఓ దాంట్లో పడాలి నీకు ఉంటుంది.
ಬಾ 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 ಬಾ,
ఫుల్ నవ్వు, ఇక్కడే పడి నవ్వుతాను నేను.
ಗುಂಡಿಯಲ್ಲಿ ಬಿದ್ದಿರ್ತಾನೆ ಗೈಸ್ ಇವಾಗ.
నేను ఇవ్వను, ఇవ్వనని చెప్పేశాను. ఇవ్వని చెప్పేశాను.
100 ರುಪೀಸ್ ಇಸ್ಕೋ.
ಕೊಡು 100 ರುಪೀಸ್.
నేను ఇవ్వనని చెప్పేసాను పరిగెత్తిన.
ಫೋನ್ ಕೊಡು.
ಫೈನಲಿ ಅಲ್ಲಿಂದ ಬಂದಾಗಿದೆ ಆಯಿತಾ. ಇವಾಗ ಡೈರೆಕ್ಟ್ ರೂಮಲ್ಲಿದ್ದೀವಿ. ಇನ್ನೇನಿಲ್ಲ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಹೆಂಗೆ ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಂಗೇನಿಲ್ಲ ಅನ್ಕೋತೀನಿ. ಸೊ ಅಂಥ ವ್ಲಾಗ್ ಏನಲ್ಲ ಇದು. ಸೊ ಅದಕ್ಕೆ ಈ ವ್ಲಾಗ್ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye bye.
Vote ಬತ್ತೀಯಾ? ಟಾಟಾ. ಅಪ್ಪ ಎಲ್ಲೂ ನೋಡ.